ನಮ್ಮ ಮುಖಂಡರು, ಮಾರ್ಗದರ್ಶಕರು, ಕರೋಶಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಹೆಸ್ಕಾಂ ಮಾಜಿ ನಿರ್ದೇಶಕರು ಹಾಗೂ ಚಂದ್ರಗಿ ಕ್ರೀಡಾಶಾಲೆಯ ಉಪಾಧ್ಯಕ್ಷರು ಆಗಿರುವ ಶ್ರೀ ಮಹೇಶಣ್ಣ ಭಾತೆಯವರಿಗೆ 59ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಗುರು ನಿರ್ವಾಣಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಬಿಜೆಪಿ ಮುಖಂಡರು ಮತ್ತು ಗುತ್ತಿಗೆದಾರರು, ಕರೋಶಿ.
ನಾಳೆ ದಿನಾಂಕ 19 ಜೂನ್ 2024 ಕರೋಶಿ ಗ್ರಾಮದಲ್ಲಿ ಮಹೇಶ್ ಅಣ್ಣ ಭಾತೆ ಬಿಜೆಪಿ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಹಾಲಿ ಚಂದರ್ಗಿ ಕ್ರೀಡಾ ಸ್ಕೂಲದ ಉಪಾಧ್ಯಕ್ಷರು ಇವರ ಒಂದು ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳಾದ ನಾವು ಅತಿ ವಿಜೃಂಭಣೆಯಿಂದ ಮತ್ತು ಅಭಿಮಾನದಿಂದ ಆಚರಿಸಬೇಕಂತಂದ ತೀರ್ಮಾನವನ್ನು ತೆಗೆದುಕೊಂಡು ನಾಳೆ ಬೆಳಿಗ್ಗೆ 9 ಗಂಟೆಗೆ ಸರಿಯಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಲಾಗಿದೆ. ತದನಂತರ 11 ಗಂಟೆಗೆ ಹುಟ್ಟುಹಬ್ಬದ ಮುಖ್ಯ ಕಾರ್ಯಕ್ರಮ ಜರುಗುತ್ತದೆ. ಮಹೇಶ್ ಅಣ್ಣ ಭಾತೆಯವರ ವ್ಯಕ್ತಿತ್ವ, ನಡೆ, ನುಡಿ ಇವುಗಳ ಬಗ್ಗೆ ಹೇಳಬೇಕಂದ್ರೆ ಅವರೊಬ್ಬ ನಮ್ಮ ಜಿಲ್ಲಾ ಪಂಚಾಯಿತಿ, ಕರೋಶಿ ಜಿಲ್ಲಾ ಪಂಚಾಯಿತಿ ಕಂಡಂಥ ಒಬ್ಬ ಅಪರೂಪದ ವ್ಯಕ್ತಿ ಅಂತ ಹೇಳಬೇಕಾಗ್ತದೆ. ಯಾಕಂದ್ರೆ ಅವ್ರ ವ್ಯಕ್ತಿತ್ವನೇ ಬೇರೆ. ಸದಾ ಜನರ ಸೇವೆಯಲ್ಲಿ, ಸದಾ ಜನರ ಹಿತಕ್ಕಾಗಿ, ಸದಾ ಸಂಘ ಸಂಸ್ಥೆಗಳ ಹಿತಕ್ಕಾಗಿ ತಮ್ಮನ್ನು ತಾವ ತೊಡಗಿಸಿಕೊಳ್ಳುವಂಥ ವ್ಯಕ್ತಿತ್ವ ಅವ್ರದ್ದಾಗಿರ್ತದೆ. ಯಾವುದೇ ವ್ಯಕ್ತಿ ಅವ್ರ ಕಡೆ ತಮ್ಮ ಕಷ್ಟಗಳನ್ನು ಹೇಳ್ತಾ ಹೋದರೆ ತಮ್ಮ ಒಂದು ವೈಯಕ್ತಿಕ ಇರಲಿ, ಸಾಮಾಜಿಕ ಇರಲಿ, ಆರ್ಥಿಕ ಇರಲಿ, ಯಾವುದೇ ರೀತಿಯಾದಂಥ ಸಮಸ್ಯೆಯನ್ನು ಕರೋಶಿ ಊರು ಅಷ್ಟೇ ಅಲ್ಲ, ಈ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿ ಅಥವಾ ಚಿಕ್ಕೋಡಿ ತಾಲೂಕಾ ವ್ಯಾಪ್ತಿ ಅಂದ್ರೂ ಅಡ್ಡಿ ಇಲ್ಲ. ಅವ್ರ ಕಡೆ ಹೋದ್ರೆ ತಕ್ಷಣವೇ ಸ್ಪಂದಿಸ್ತಕ್ಕಂಥ ವ್ಯಕ್ತಿತ್ವವನ್ನು ಅವರು ರೂಢಿಸಿಕೊಂಡಿದ್ದಾರೆ. ಆದ್ದರಿಂದನೇ ಅವರೊಬ್ಬ ಈ ಭಾಗದ ಹೆಮ್ಮೆಯ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ. ಇಂಥ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಸದಾ ಜನರ ಮಧ್ಯೆ, ಸದಾ ಸದಾ ಸಾಮಾಜಿಕ ಕೆಲಸಗಳಲ್ಲಿ, ಸದಾ ಆರ್ಥಿಕ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕರೋಶಿಯ ಅಭಿವೃದ್ಧಿಗೆ, ಕರೋಶಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಅಭಿವೃದ್ಧಿಗೆ ಸದಾ ಶ್ರಮಿಸ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದಾಗಿರ್ತದೆ. ಹೀಗಾಗಿ ಅವರೊಬ್ಬ ಜನಮೆಚ್ಚಿದ ನಾಯಕ ಅಂತ ಹೇಳ್ಬೋದು. ಅದೇ ರೀತಿ ಅವ್ರ ವ್ಯಕ್ತಿ ಸದಾ ಚಿಂತನೆ ಹೆಂಗಿರ್ತದಂದ್ರೆ, ಯಾವುದೋ ಒಂದು ಕೆಲಸ, ಯಾವುದೋ ಒಂದು ಚಟುವಟಿಕೆ ನಮ್ಮ ಭಾಗದಲ್ಲಿ ತಗೋಬೇಕಾದ್ರೆ ಅದನ್ನು ಮುಂದಾಲೋಚನೆ ಇಟ್ಕೊಂಡು ಅದನ್ನು ಕಾರ್ಯಗತ ಮಾಡ್ತಾರೆ. ಇದನ್ನು ಮಾಡಿದ್ರೆ ಯಾವ ರೀತಿಯಾಗಿ ಜನರಿಗೆ ಉಪಯೋಗ ಆಗ್ತದೆ, ಇದನ್ನು ಮಾಡಿದರೆ ಯಾವ ರೀತಿಯಾಗಿ ಜನ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವುದನ್ನೆಲ್ಲ ಮನಗಂಡು ಆ ಕಾರ್ಯಚಟುವಟಿಕೆಗಳನ್ನು ಕಾರ್ಯರೂಪಕ್ಕೆ ತರ್ತಾರಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಅವರೊಬ್ಬ ನುರಿತ ರಾಜಕಾರಣಿ, ನುರಿತ ಸಮಾಜ ಸೇವಕ, ನುರಿತ ಕೃಷಿಕ ಅಂತ ಹೇಳಲಿಕ್ಕೂ ಬಯಸ್ತಾ ಇದ್ದೀನಿ. ಕೃಷಿಕರ ಮಧ್ಯೆ ಸದಾ ಕೃಷಿಯನ್ನು ಯಾವ ರೀತಿಯಾಗಿ ಅಭಿವೃದ್ಧಿಪಡಿಸಬೇಕು, ಕೃಷಿಯಲ್ಲಿ ಏಳಿಗೆಯನ್ನು ಹೇಗೆ ಕಾಣಬೇಕು ಅಂತಕ್ಕಂಥ ಚಿಂತನ ಮಂಥನವನ್ನು ಅವ್ರು ಮಾಡ್ತಾ ಒಬ್ಬ ಕೃಷಿ ಕುಟುಂಬದಲ್ಲಿ ಹುಟ್ಟಿದಂಥ ಈ ಒಂದು ನಾಯಕ ನಮಗೆ ಸಿಕ್ಕದ್ದು ನಮ್ಮೆಲ್ಲರ ಪುಣ್ಯ ಅಂತಂತ ಹೇಳಿ ಗ್ರಾಮದ ಪರವಾಗಿ, ಇಡೀ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯ ಸರ್ವ ನಾಗರಿಕರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ಚೆನ್ನಾಗಿಡ್ಲಿ ಅಂತಂದ ದೇವರಲ್ಲಿ ಬೇಡ್ಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.